ನೋಡಿ, ಒಂದು ಮಾನವೀಯ ಕಾರ್ಯಾಚರಣೆ ಅದು ಹೇಗೆ ಒಂದು ಚಾಣಾಕ್ಷ ರಾಜತಾಂತ್ರಿಕ ಆಟವಾಗಿ ಬದಲಾಗಬಹುದು. ಇವತ್ತು ನಾವು ನೋಡಬೋರ ಕಥೆ ಇದೆಯಲ್ಲ, ಅದು ಬರೀ ಸಹಾಯದ ಕಥೆ ಅಲ್ಲ. ಬದಲಿಗೆ ಅಂತಾರಾಷ್ಟ್ರೀಯ ಚದುರಂಗದಾಟದಲ್ಲಿ ಭಾರತ ಇಟ್ಟ ಒಂದು ದಿಟ್ಟ ಹೆಜ್ಜೆ, ಅದರ ಬಗ್ಗೆ. ಸೊ ಎಲ್ಲ ಶುರುವಾಗಿದ್ದೇ ಒಂದು ಗೊಂದಲದ ಪ್ರಶ್ನೆಯಿಂದ. ಯೋಚನೆ ಮಾಡಿ, ಅಫ್ಘಾನಿಸ್ತಾನಕ್ಕೆ ಸಹಾಯ ಕಳಿಸ್ಬೇಕಾಗಿದ್ದು ದೆಹಲಿಯಿಂದ ಅಲ್ಲ, ಆದರೆ ಆ ಸಹಾಯ ಹೊರಟಿದ್ದು ಕಾಬೂಲ್ನಿಂದಲೇ. ಇದೇಗೆ ಸಾಧ್ಯ? ಅಫ್ಘಾನಿಸ್ತಾನಕ್ಕೆ ಅಫ್ಘಾನಿಸ್ತಾನದಿಂದ ಸಹಾಯನ? ಏನಿದು ಕಥೆ?
ಸರಿ, ಆ ಒಗಟನ್ನ ಬಿಡಿಸೋಣ. ಆದರೆ ಅದಕ್ಕೂ ಮುಂಚೆ ಈ ಇಡೀ ಕಥೆಗೆ ಕಾರಣವಾದ ಆ ಒಂದು ದುರಂತದ ದಿನಕ್ಕೆ ನಾವು ವಾಪಸ್ ಹೋಗಿ ಬರೋಣ. ಏನಾಗಿತ್ತು ಅಂತ ನೋಡೋಣ.
ಪೂರ್ವ ಅಫ್ಘಾನಿಸ್ತಾನದಲ್ಲಿ ಭೂಮಿ ಕಂಪಿಸಿದಾಗ ಅದು ಬರೀ ನೆಲವನ್ನಷ್ಟೇ ಅಲುಗಾಡಿಸಲಿಲ್ಲ. 1400ಕ್ಕೂ ಹೆಚ್ಚು ಜೀವಗಳು ಅಕ್ಷರಶಃ ಬಲಿಯಾದವು. 3000ಕ್ಕೂ ಹೆಚ್ಚು ಜನ ಗಾಯಗೊಂಡ್ರು. ಅದೆಷ್ಟೋ ಕುಟುಂಬಗಳು ತಮ್ಮ ಮನೆ ಮಠ ಸರ್ವಸ್ವವನ್ನು ಕಳ್ಕೊಂಡು ಬೀದಿಗೆ ಬಿದ್ವು. ನಿಜಕ್ಕೂ ದೊಡ್ಡ ದುರಂತ.
ಜಗತ್ತಿನ ಬೇರೆ ದೇಶಗಳೆಲ್ಲ ಇನ್ನೂ ಏನಾಗ್ತಿದೆ ಅಂತ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ರೆ, ಭಾರತ ತಕ್ಷಣವೇ ಕಾರ್ಯಪ್ರವೃತ್ತವಾಯಿತು. ರಾಜಕೀಯವನ್ನೆಲ್ಲ ಪಕ್ಕಕ್ಕಿಟ್ಟು ಮಾನವೀಯತೆಗೆ ಮೊದಲ ಆದ್ಯತೆ ಕೊಟ್ಟು ಸಹಾಯದ ಹಸ್ತ ಚಾಚೋಕೆ ಮುಂದಾಯಿತು.
ಭಾರತ ಕಳಿಸಿದ್ದು ಬರೀ 21 ಟನ್ ಸಾಮಾನು ಅಷ್ಟೇ ಅಲ್ಲ, ಅದು ಬರೀ ವಸ್ತುಗಳಾಗಿರಲಿಲ್ಲ. ಟೆಂಟ್ಗಳು, ಜನರೇಟರ್ಗಳು, ಔಷಧಿಗಳು, ಹೀಗೆ ಕೇವಲ ಬದುಕೋಕೆ ಬೇಕಾದ ವಸ್ತುಗಳೆಲ್ಲ ಬದಲಿಗೆ ಜೀವನವನ್ನ ಮತ್ತೆ ಕಟ್ಕೊಳ್ಳೋಕೆ ಬೇಕಾದ ಒಂದು ಭರವಸೆಯನ್ನೇ ಕಳಿಸಿತು ಅಂತ ಹೇಳ್ಬೋದು.
ಆದ್ರೆ ಮಾನವೀಯತೆಯ ಈ ದಾರಿ ಅಷ್ಟು ಸುಲಭವಾಗಿರಲಿಲ್ಲ. ಭಾರತ ಸಹಾಯ ಕಳಿಸೋಕೆ ಎಲ್ಲ ಸಿದ್ಧತೆ ಮಾಡ್ಕೊಳ್ತಿದ್ದ ಹಾಗೆ ಕತೆಯಲ್ಲಿ ಒಂದು ಅನಿರೀಕ್ಷಿತ ಟ್ವಿಸ್ಟ್, ಒಂದು ದೊಡ್ಡ ಅಡಚಣೆ ಎದುರಾಯಿತು. ಅದು ಬೇರೆ ಯಾರೂ ಅಲ್ಲ, ನೆರೆಯ ಪಾಕಿಸ್ತಾನದ ದಿಗ್ಬಂಧನ.
ಸೊ ಪರಿಸ್ಥಿತಿ ಈಗ ಒಂದು ಬಿಕ್ಕಟ್ಟಿಗೆ ಬಂದು ನಿಂತಿತು. ಒಂದ್ ಕಡೆ ತುರ್ತಾಗಿ ಸಹಾಯ ತಲುಪಿಸಬೇಕು ಅನ್ನೋದು ಭಾರತದ ಗುರಿ, ಇನ್ನೊಂದ್ ಕಡೆ ಎಲ್ಲಾ ದಾರಿಗಳನ್ನು ಮುಚ್ಚಿ ಹಾಕಿದ ಪಾಕಿಸ್ತಾನದ ರಾಜಕೀಯ ನಡೆ. ಇದು ಬರೀ ಒಂದು ಅಡ್ಡಿ ಅಂತ ಹೇಳೋಕಾಗಲ್ಲ, ಇದೊಂದು ರಾಜತಾಂತ್ರಿಕ ಸಂಘರ್ಷವಾಗೇ ಬದಲಾಗಿತ್ತು.
ಪಾಕಿಸ್ತಾನದ ಪ್ರಕಾರ ಇದು ಗೇಮ್ ಓವರ್, ಒಂದು ರೀತಿ ಚೆಕ್ಮೇಟ್ ಇಟ್ಟಾಗೆ. ಎಲ್ಲಾ ದಾರಿಗಳು ಬಂದಾಗಿವೆ, ಇನ್ನು ಭಾರತದ ಸಹಾಯ ಕಾರ್ಯಾಚರಣೆ ಫೇಲ್ ಆಯ್ತು ಅಂತನೇ ಅವ್ರು ಅನ್ಕೊಂಡಿದ್ರು. ಭಾರತ ಏನೂ ಮಾಡೋಕ್ಕಾಗಲ್ಲ, ಅಸಹಾಯಕವಾಗಿದೆ ಅನ್ನೋದು ಅವರ ನಂಬಿಕೆಯಾಗಿತ್ತು.
ಆದ್ರೆ ಆಗ ಬಂದ ಪ್ರತಿಕ್ರಿಯೆ ಏನ್ ಗೊತ್ತಾ? ಕೇಳಿ. ಈ ಮಾತುಗಳಿದೆಯಲ್ಲ, ಕಥೆಯಲ್ಲಿ ಮುಂದೆ ಬರೋ ದೊಡ್ಡ ಟ್ವಿಸ್ಟ್ ಬಗ್ಗೆ ಒಂದು ಕ್ಲಿಯರ್ ಸುಳಿವು ಕೊಡ್ತಿತ್ತು.
ಹಾಗಾದ್ರೆ ಎಲ್ಲಾ ದಾರಿಗಳು ಮುಚ್ಚೋಗಿದ್ದಾಗ ಭಾರತ ತನ್ನ ದಾರಿಯನ್ನ ಕಂಡುಕೊಂಡಿದ್ದು ಹೇಗೆ? ಇಲ್ಲಿದೆ ನೋಡಿ, ಇಡೀ ಅಂತಾರಾಷ್ಟ್ರೀಯ ವೀಕ್ಷಕರನ್ನೇ ಬೆರಗುಗೊಳಿಸಿದ ಆ ಒಂದು ಮಾಸ್ಟರ್ ಸ್ಟ್ರೋಕ್.
ಭಾರತದ ಪ್ಲಾನ್ ಸಿಂಪಲ್ ಆಗಿತ್ತು, ಆದರೆ ತುಂಬಾನೇ ಚಾಣಾಕ್ಷತನದಿಂದ ಕೂಡಿತ್ತು. ಇದರಲ್ಲಿ ಎರಡು ಮುಖ್ಯ ಹಂತಗಳಿದ್ವು. ಮೊದಲನೆಯದು ತೆರೆಮರೆಯಲ್ಲಿ ನಡೆದ ಒಂದು ರಾಜತಾಂತ್ರಿಕ ಮಾತುಕತೆ, ಎರಡನೇದು ಅಷ್ಟೇ ಜಾಣ್ಮೆಯ ಒಂದು ಲಾಜಿಸ್ಟಿಕಲ್ ಪರಿಹಾರ. ಏನದು ಅಂತ ನೋಡೋಣ.
ಈ ನಡೆಯ ಜಾಣ್ಮೆಯನ್ನೊಮ್ಮೆ ನೋಡಿ. ಎಷ್ಟು ಬ್ರಿಲಿಯಂಟ್ ಐಡಿಯಾ ಅಂದ್ರೆ, ಸಹಾಯ ಭಾರತದ್ದು ಸರಿ, ಆದರೆ ಅದನ್ನ ಹೊತ್ತು ತರ್ತಿದ್ದ ವಿಮಾನ ಅಫ್ಘಾನಿಸ್ತಾನ್ದು. ಹಾಗಾಗಿ ಪಾಕಿಸ್ತಾನ ಕಾನೂನು ಪ್ರಕಾರ ಆ ಅಫ್ಘಾನ್ ವಿಮಾನವನ್ನ ತನ್ನ ವಾಯು ಪ್ರದೇಶದಿಂದ ತಡೆಯೋಕೆ ಸಾಧ್ಯವೇ ಇರಲಿಲ್ಲ. ಸಿಂಪಲ್. ಸೊ ಇದನ್ನೇ ಜಿಯೋಪೊಲಿಟಿಕಲ್ ಚೆಕ್ಮೇಟ್ ಅಂತ ಕರೆಯೋದು. ಅಂದ್ರೆ ಪಾಕಿಸ್ತಾನ ದಾರಿ ಮುಚ್ಚಿ ಯಾವ ಸಮಸ್ಯೆಯನ್ನ ಸೃಷ್ಟಿಸಿತ್ತೋ, ಭಾರತ ಅದನ್ನೇ ಒಂದು ಅವಕಾಶವಾಗಿ ಬದಲಾಯಿಸಿತು. ಹೇಗೆ ಅಂತೀರಾ? ಯಾವ ದೇಶಕ್ಕೆ ಸಹಾಯ ತಲುಪಿಸ್ಬೇಕಿತ್ತೋ ಅಲ್ಲೇ, ಅಂದ್ರೆ ಗಮ್ಯಸ್ಥಾನದಲ್ಲೇ ತನ್ನ ಆಪರೇಷನ್ ಬೇಸನ್ನೇ ಸ್ಥಾಪಿಸ್ಬಿಡ್ತು.
ಸರಿ, ಹಾಗಾದ್ರೆ ನಾವು ಈ ಕಥೆ ಶುರು ಮಾಡಿದಾಗ ಕೇಳಿದ್ವಲ್ಲ, ಆ ನಿಗೂಢ ಟ್ವೀಟ್, ಅದರ ಕಥೆ ಏನು? ಅದರ ಹಿಂದಿನ ಸೀಕ್ರೆಟ್ ಏನು? ಬನ್ನಿ, ಈಗ ನೋಡೋಣ.
ಆ ಟ್ವೀಟ್ ಇದೆಯಲ್ಲ, ಅದು ಬರೀ ಒಂದು ಮೆಸೇಜ್ ಆಗಿರ್ಲಿಲ್ಲ, ಅದೊಂದು ಡಿಕ್ಲರೇಷನ್, ಒಂದು ಘೋಷಣೆ. ಪಾಕಿಸ್ತಾನದ ದಿಗ್ಬಂಧನವನ್ನ ನಾವು ಸಂಪೂರ್ಣವಾಗಿ ಬೈಪಾಸ್ ಮಾಡಿದ್ದೇವೆ ಅನ್ನೋದನ್ನ ಜಗತ್ತಿಗೆ ಸಾರಿ ಹೇಳಿದಂತಿತ್ತು. ಅದರ ಅರ್ಥ ತುಂಬಾನೇ ಸ್ಪಷ್ಟವಾಗಿತ್ತು. ನೀವು ನಮ್ಮ ದಾರಿ ಮುಚ್ಚಿದ್ರೆ ನಾವು ನೇರವಾಗಿ ಗಮ್ಯಸ್ಥಾನದಿಂದಲೇ ನಮ್ಮ ಕೆಲಸ ಶುರು ಮಾಡ್ತೀವಿ.
ನೋಡಿದ್ರಲ್ಲ, ಈ ಒಂದು ಚಾಣಾಕ್ಷ ನಡಿಯಿಂದ ಸಹಾಯವಂತೂ ತಲುಪ್ತು. ಆದರೆ ಕಥೆ ಅಲ್ಲಿಗೆ ಮುಗಿಲಿಲ್ಲ. ಈ ಘಟನೆ ಆ ಇಡೀ ಪ್ರಾಂತ್ಯದ ರಾಜಕೀಯ ಸಂಬಂಧಗಳ ಮೇಲೆ ದೊಡ್ಡ ಪರಿಣಾಮವನ್ನೇ ಬೀರ್ತು.
ಅಫ್ಘಾನಿಸ್ತಾನದ ಜನರಿಗೆ ಅವರಿಗೆ ಭಾರತ ಕಷ್ಟಕಾಲದಲ್ಲಿ ಜೊತೆ ನಿಂತ ನಿಜವಾದ ಸ್ನೇಹಿತನಾಗಿ ಕಂಡಿತು. ಲಕ್ಷಾಂತರ ಜನ, ಅಲ್ಲಿನ ಪತ್ರಕರ್ತರು ಎಲ್ಲರೂ ಭಾರತವನ್ನು ಹೊಗಳಿದ್ರು. ಇದು ಬರೀ ಒಂದು ಮಾನವೀಯ ಗೆಲುವಾಗಿರಲಿಲ್ಲ, ಬದಲಿಗೆ ಭಾರತದ ಸಾಫ್ಟ್ ಪವರ್ಗೆ ಸಿಕ್ಕ ಒಂದು ದೊಡ್ಡ ವಿಜಯವಾಗಿತ್ತು.
ಇಷ್ಟೇ ಅಲ್ಲ, ಈ ಘಟನೆಯಿಂದ ಅಫ್ಘಾನಿಸ್ತಾನ್ ಪಾಕಿಸ್ತಾನ ಸಂಬಂಧದ ಮೇಲೆ ಎಷ್ಟು ಪರಿಣಾಮ ಬೀರಿತು ಅನ್ನೋದಕ್ಕೆ ತಾಲಿಬಾನ್ನ ಒಬ್ಬ ಉನ್ನತ ಅಧಿಕಾರಿಯ ಈ ಖಡಕ್ ಹೇಳಿಕೆಯೇ ಸಾಕ್ಷಿ. ಅವರು ಪಾಕಿಸ್ತಾನವನ್ನ ಸಾರ್ವಜನಿಕವಾಗಿ ನೇರವಾಗಿ ಟೀಕಿಸಿದ್ದು ಹೀಗೆ. ಇದರ ಪರಿಣಾಮ ಏನಾಯಿತು ಅಂದ್ರೆ, ಆ ರೀಜನ್ನಲ್ಲಿ ಪವರ್ ಬ್ಯಾಲೆನ್ಸ್ ಶಿಫ್ಟ್ ಆಯಿತು. ಅಫ್ಘಾನಿಸ್ತಾನದಲ್ಲಿ ಭಾರತದ ಪ್ರಭಾವ ಗಣನೀಯವಾಗಿ ಹೆಚ್ಚಾಯಿತು. ಅದೇ ಸಮಯದಲ್ಲಿ ಪಾಕಿಸ್ತಾನದ ಹಿಡಿತ ಅಲ್ಲಿ ದುರ್ಬಲವಾಯಿತು. ಒಂದು ಸ್ಪಷ್ಟ ಬದಲಾವಣೆ ಕಾಣಿಸಿತ್ತು.
ಸೊ ಕೊನೆಯದಾಗಿ ಹೇಳೋದಾದ್ರೆ, ಈ ಒಂದೇ ಒಂದು ಕಾರ್ಯಾಚರಣೆ ಭಾರತವನ್ನ ಆ ಪ್ರಾಂತ್ಯದಲ್ಲಿ ಹೆಚ್ಚು ಶಕ್ತಿಶಾಲಿ ಮತ್ತು ತುಂಬಾನೇ ಜಾಣ್ಮೆಯ ಆಟಗಾರ ಅಂತ ನಿರೂಪಿಸಿತು. ಇದು ಬರೀ ಸಹಾಯ ಆಗಿರ್ಲಿಲ್ಲ, ಇದೊಂದು ಶಕ್ತಿಯ ಪ್ರದರ್ಶನವೂ ಆಗಿತ್ತು. ಅಂದಹಾಗೆ, ಈ ರೀತಿ ಸಹಾಯ ಮಾಡೋದು ಭಾರತಕ್ಕೆ ಹೊಸ್ತೇನೋ ಅಲ್ಲ. ನೆನ್ಪಿದ್ಯಾ, 2015ರಲ್ಲಿ ನೇಪಾಳದಲ್ಲಿ ಭೂಕಂಪವಾದಾಗ ಅಥವಾ ಕೋವಿಡ್ ಸಮಯದಲ್ಲಿ ಲಸಿಕೆ ಮೈತ್ರಿ ಮೂಲಕ ಬೇರೆ ದೇಶಗಳಿಗೆ ಸಹಾಯ ಮಾಡಿದ್ದು. ಹೀಗೆ ಸಂಕಷ್ಟದ ಸಮಯದಲ್ಲಿ ತನ್ನ ನೆರೆಹೊರೆಯವರ ಜೊತೆ ನಿಲ್ಲುವ ಒಂದು ಇತಿಹಾಸವೇ ಭಾರತಕ್ಕಿದೆ.
ಮೂಲಗಳ ವಿಶ್ಲೇಷಣೆ ಪ್ರಕಾರ ಈ ರೀತಿ ಸದ್ಭಾವನೆ ಗಳಿಸೋದು ಒಂದು ಲಾಂಗ್ ಟರ್ಮ್ ಸ್ಟ್ರಾಟಜಿಯ ಭಾಗ. ಅಂದ್ರೆ ಭವಿಷ್ಯದಲ್ಲಿ ಏನಾದರೂ ಪ್ರಾದೇಶಿಕ ಸಂಘರ್ಷಗಳು ಉಂಟಾದ್ರೆ ಅಫ್ಘಾನಿಸ್ತಾನದ ಬೆಂಬಲವನ್ನ ಪಡೆಯೋಕೆ ಈ ಸಂಬಂಧ ಭಾರತಕ್ಕೆ ಸಹಾಯ ಮಾಡಬಹುದು ಅಂತ.
ಹಾಗಾದ್ರೆ ಕೊನೆಗೆ ಒಂದು ಪ್ರಶ್ನೆ ಉಳಿಯುತ್ತೆ. ನಡೆದಿದ್ದು ಬರೀ ಒಂದು ಮಾನವೀಯ ಸಹಾಯನ ಅಥವಾ ಜಾಗತಿಕ ವೇದಿಕೆಯಲ್ಲಿ ಭಾರತ ಪ್ರದರ್ಶಿಸಿದ ಸಾಫ್ಟ್ ಪವರ್ನ ಒಂದು ಮಾಸ್ಟರ್ ಕ್ಲಾಸ್ ಆಗಿತ್ತಾ? ಯೋಚನೆ ಮಾಡಬೇಕಾದ ವಿಷಯ.